ಯಾಕೆಂದರೆ ಸೃಜನಶೀಲತೆ ನೆನಪಿನಿಂದ ಬರುವುದಲ್ಲ ಅಂತ ನನಗೆ ಖಾತ್ರಿಯಾಗಿದೆ. ಇದು ಒಂದು ವಿಶೇಷವಾದ ಸಂದರ್ಭ. ಸಾಹಿತ್ಯ ಅಕಾಡೆಮಿಯ ಅತ್ಯುನ್ನತವಾದ ಒಂದು ಗೌರವ ನಮ್ಮ ಅತ್ಯಂತ ಹಿರಿಯ ಬರಹಗಾರ ಕಂಬಾರರಿಗೆ ನೀಡಲಾಗಿದೆ. ಇದು ಕೇವಲ ಕಂಬಾರರಿಗೆ ಸಿಕ್ಕಿದ ಗೌರವವಲ್ಲ, ಕನ್ನಡ ಭಾಷೆಗೆ ಸಿಕ್ಕಿದ ಗೌರವ. ನಮ್ಮ ಕಾರ್ಯದರ್ಶಿಗಳು ಹೇಳಿದ ಹಾಗೆ 120 ಫೆಲೋಗಳಲ್ಲಿ 10 ಜನ ಕನ್ನಡದವರು. 10ನೆಯ ಸ್ಥಾನಕ್ಕೆ ಮುತ್ತಿನಂತೆ ಕಂಬಾರನ್ನವರು ಆಯ್ಕೆ ಮಾಡಿದ್ದಾರೆ. ಇದು ನಮ್ಮೆಲ್ಲರಿಗೂ ಸಿಕ್ಕಿರುವ ಗೌರವ. ಇದು ಒಂದು ಸಂಭ್ರಮದ ಒಂದು ಸಂದರ್ಭ. ನನ್ನ ಮತ್ತು ಕಂಬಾರರ ಒಡನಾಟ ಸುಮಾರು 4.5 ದಶಕಗಳಷ್ಟು ಹಳೆಯದು. ಅದು ಬಹಳ ವಿಚಿತ್ರವಾಗಿ ಅವರ ನನ್ನ ಮೊದಲ ಆತ್ಮೀಯ ಭೇಟಿಯಾಯಿತು. ಸಿಟಿ ಮಾರ್ಕೆಟ್ ಹತ್ರ ಅದೇ ಕಾರು ಅಂತ ಒಂದು ಬಾರಿತ್ತು, ಅಲ್ಲಿ ಕರ್ಕೊಂಡು ಹೋದರು. ನಿನ್ನ ಕೊಂದಾಕಬೇಕು ಅನಿಸುತ್ತೆ ಅಂದರು. ಯಾಕೆ ಸರ್ ಅಂದೆ. ಅಷ್ಟು ಚೆನ್ನಾಗಿ ನೀನು ಪದ್ಯ ಬರೀತೀಯ ಅಂತ ಹೇಳಿದ್ರು. ಈ ರೀತಿ ನಮ್ಮ ಅವರ ಸಂಬಂಧ ಪ್ರಾರಂಭವಾಯಿತು. ನನ್ನ ಅವರ ಒಡನಾಟ 45 ವರ್ಷ ಹಳೆದಾದರೂ ಕೂಡ ಅವರ ಕಾವ್ಯ ಜೊತೆಗೆ ನನ್ನ ಒಡನಾಟ ಇದು ಹಳೆಯದು. ಅಕ್ಷರವಸ ಕಾವ್ಯದ ಮೊಟ್ಟ ಒಂದೇ ಬಾರಿ ನಾನು ಹೇಳ್ತೇನೆ ಕೇಳ ಓದಿದಾಗ, ಹುಡುಗಿಯರ ಹೊಸಸೆಟ್ಟಿ ಧಾಂಗ ಓಣಿಯ ತಿರುವು, ತೆರೆದ ಕಣ್ಣುಗಳ ತಲೆಬಾಗಿಲ, ಮಣ್ಣಾಗ ಆಡುವ ಚಿನ್ನಾರ ಗಿಳಿಗುಂಟು. ಇದು ಇದೇ ಒಂದು ಶಬ್ದ ಬರ್ತೋಗ್ತಾ ಇದೆ. ಯಾವಾಗ ಊರಲ್ಲಿ ಕಲಕಾಲ ಅಲ್ಲ, ಯಾವುದೋ ಹೊಸ ಹೊಸ ಭಾಷೆ, ಒಂದು ಹೊಸ ಒಂದು ನುಡಿಗಟ್ಟು. ಆಮೇಲೆ ಕಂಬಾರರ ಕಾವ್ಯದ ಬಗ್ಗೆ ಹಲವು ಘಟ್ಟಗಳಲ್ಲಿ ನಾನು ಬರೀತಾ ಬಂದಿದ್ದೇನೆ. ಅವರ ಬರಹದಿಂದ ನಾನು ಸಾಕಷ್ಟು ಕಲ್ತಿದ್ದೇನೆ. ನನ್ನಿಂದಲೂ ಅವರು ಒಂದೆರಡು ಸಣ್ಣ ಪುಟ್ಟ ಕಲ್ತಿರ್ಬೋದು ಕೂಡಿದೆ.
ಅವರ ಚಕೋರಿ ಬಂದಾಗ ಅದು ಇಂಗ್ಲೀಷ್ ಆವೃತ್ತಿಗೆ ನಾನು ಮುನ್ನುಡಿಯನ್ನು ಬರೆದಿದ್ದೆ. ಮುಂದೆ ಸೂರ್ಯ ಶಿಖರ ಕಾದಂಬರಿ ಬಗ್ಗೆ ಬರೆದಿದ್ದೆ. ಅನೇಕ ಬಾರಿ ಅವರ ಕವಿತೆಗಳ ಬಗ್ಗೆ ನಾನು ಮಾತಾಡಿದ್ದೇನೆ. ಈ 45 ವರ್ಷಗಳಲ್ಲಿ ಪ್ರತಿ ಸಲ ಮಾತಾಡಿದಾಗ ಹೊಸ ಹೊಸ ಹೊಳಹುಗಳು ನನಗೆ ಬರ್ತವೆ. ಯಾಕಂದರೆ ಕಂಬಾರರ ಬರವಣಿಗೆ ಎಂದೂ ನಿಂತ ನೀರಾಗಿಲ್ಲ. ನಮ್ಮಲ್ಲಿ ಬಹುತೇಕ ನವ್ಯ ಬರಹಗಾರರು ಯಾವ ಥರ ಅಂದರೆ, ಮರಾಠಿ ಕವಿ ವಿದ್ಯಾ ಕಾರಿಂದಿಕರ್ ಅಂತ ಒಬ್ಬರಿದ್ರು, ಬಹಳ ದೊಡ್ಡ ಕವಿ. ಅವರು ಒಂದು ಹೊಸ ಕಾವ್ಯ ಪ್ರಕಾರವನ್ನು ಶುರು ವಿರೂಪಿಕಾ ಅಂತ. ಅವರು ಒಂದು ಕವಿತೆಯಲ್ಲಿ ಬರೀತಾರೆ, ಅವನು ಯುವಕನಾಗಿದ್ದಾಗ ಅರಬ್ಬಿ ಸಮುದ್ರದಲ್ಲಿ ಒದ್ದ ಮಾಡಿದ, ಉಳಿದ ಆಯುಷ್ಯವನ್ನು ನೀರಿನ ಮಟ್ಟ ಇರುವುದನ್ನು ಅಳೆಯುತ್ತಾ ಕಳೆದ. ಅನೇಕ ಜನ ನವ್ಯ ಸಾಹಿತ್ಯಗಳು ನೋಡಿದಾಗ ಅವರ ಮೊದಲ ಘಟ್ಟದ ಕೃತಿಗೂ ಆಮೇಲೆ ಮುಂದೆ ಅವರು ಬರೆದಿದ್ದಕ್ಕೂ ಅಂತ ದೊಡ್ಡ ವ್ಯತ್ಯಾಸ ಕಾಣಲ್ಲ. ಬಹುಶಃ ಇದು ಆಧುನಿಕ ಸಾಹಿತ್ಯದ ಕರ್ಮ. ಮೆಕ್ಸಿಕನ್ ಕವಿ ವಿಮರ್ಶಕ ಅಕ್ಟೇವಿಯೋ ಪಾಸ್ ಆಧುನಿಕತೆಯಿಂದ ಎಗೋಟೆಸ್ಟಿಕಲ್ ಸಬ್ಲೈಮ್ ಅಂತ ಕರೀತಾರೆ. ಇದು ಅಹಂಕಾರದ ಪರಮಾವಧಿ ಅಂತ. ಪ್ರತಿಯೊಬ್ಬ ಬರಹಗಾರ ಒಂದು ಶೈಲಿಯನ್ನು ತಯಾರು ಮಾಡ್ಕೊತಾರೆ, ಅದೇ ದೋಸೆ ಮೋಕ್ಷಕ್ಕೆ ಮಾಡ್ತಾ ಇರ್ತಾರೆ. ಆದರೆ ಕಂಬಾರರು ಒಂದು ಶೈಲಿಯಲ್ಲ, ಅನೇಕ ಶೈಲಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ನಾನು ಯೋಚನೆ ಮಾಡ್ತಾ ಇದ್ದೆ ಇವತ್ತು, ಏನು ಹೊಸದಾಗಿ ಏನು ಹೇಳ್ಬೋದು ಅವ್ರ ಕೃತಿಗಳ ಬಗ್ಗೆ ಅಂತ. ಹಿಂದೆ ನಾನು ಬರೆದಿದ್ದ ಅದು ಓದಕ್ಕೆ ಹೋಗಲಿಲ್ಲ ನಾನು.
ನನಗೆ ಇತ್ತೀಚೆಗೆ ನೆನಪಿನ ಬಗ್ಗೆ ನಂಬಿಕೆ ಹೋಗ್ತಾ ಇದೆ. ನೆನಪು ಕಡಿಮೆ ಆಗ್ತಾದೆ ಅನ್ನೋ ಜೊತೆಗೆ ನೆನಪು ನಂಬಿಕೆ ಹೋಗ್ತಾ ಇದೆ. ಯಾಕೆ ಸೃಜನಶೀಲತೆ ನೆನಪಿನಿಂದ ಬರುವುದಲ್ಲ ಅಂತ ನನಗೆ ಖಾತ್ರಿಯಾಗಿದೆ. ಆದ್ದರಿಂದ ಹಿಂದಿನ ಬರೆದಿದ್ದ ಎಲ್ಲವನ್ನು ಮರೆತು ಯೋಚನೆ ಮಾಡಿದಾಗ ನಾನು ಮತ್ತೆ ಕಂಬಾರ ಕೃತಿಗಳು ಓದೋಕ್ಕಾಗಲಿಲ್ಲ. ಯಾಕೆ ನನಗೆ ಈ ಕಾರ್ಯಕ್ರಮದ ಬಗ್ಗೆ ಗೊತ್ತಾಗಿದ್ದು ನಮ್ಮ ಶ್ರೀನಿವಾಸರಾವ್ ಅವರು 3 ದಿನದಿಂದ ಪತ್ರ ಬರೆಯೋದು ಗೊತ್ತಿರಲಿಲ್ಲ. ಹಿಂದೆ ಓದಿದ ಅನುಭವದ ಮೇಲೆ ಇದಾದ್ರು ಹೊಸದು ಹೇಳ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಮುಂದೆ ನನಗಿಂತ ಕಂಬಾರ ಕೃತಿಗಳನ್ನು ತಳಸ್ಪರ್ಶಿಯಾಗಿ ಸೋಸಿಕೊಂಡಿರುವ ನಮ್ಮ ಕಲ್ಗುಡಿಯವರು ಮಾತಾಡ್ತಾರೆ, ಸಾದರರು ಮಾತಾಡ್ತಾರೆ. ಅವರು ಮಾತಾಡುವುದು ನಾನು ಮಾತಾಡೋದಕ್ಕೆ ಪೂರಕವಾಗಿರುತ್ತೆ ಅಂತ ತಿಳ್ಕೊಂಡಿದ್ದೇನೆ. ಕಂಬಾರರು ಬರೆಯೋಕ್ಕೆ ಪ್ರಾರಂಭ ಮಾಡಿದ್ದು ನವ್ಯ ಸಾಹಿತ್ಯದ ಸಂದರ್ಭದಲ್ಲಿ. ನವ್ಯತೆಯಿಂದ ಅವರು ಪ್ರಭಾವಿತರಾಗಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ಜಗತ್ತಿನ ಅತ್ಯಂತ ಶ್ರೇಷ್ಠ ಆಧುನಿಕ ಕವಿಗಳ ಪ್ರಭಾವ, ಉದಾಹರಣೆಗೆ ಲೋರ್ಕಾದ ಪ್ರಭಾವ ಅವರ ಕೃತಿಗಳಲ್ಲಿ ಕಾಣುತ್ತೆ. ಇದೇ ಸಂದರ್ಭದಲ್ಲಿ ಇತರ ಪ್ರತಿಭಾವಂತ ನವ್ಯ ಬರಹಗಾರ ಬರೀತಾ ಇದ್ರು. ಲಂಕೇಶ್ ಅವರು, ಅನಂತಮೂರ್ತಿಯವರು. ಆ ಕಾಲದಲ್ಲಿ ಅಡಿಗರು, ನರಸಿಂಹಸ್ವಾಮಿ ಅವರು ನವೋದಯದಿಂದ ನವ್ಯಕ್ಕೆ ಹೊರಳಿದರು. ಇವರೆಲ್ಲರಿಗೂ ಕೂಡ ಸಿದ್ಧ ಪಾರಂಪರಿಕ ಮಾದರಿಗಳು ಇದ್ದವು. ನಮ್ಮ ದಿವಂಗತ ಕೀರಂ ನಾಗರಾಜ್ ಅವರು ನಮ್ಮ ಅತ್ಯಂತ ಶ್ರೇಷ್ಠ ವಿಮರ್ಶಕರಾದ ಕೀರಂ ಹೇಳ್ತಾ ಇದ್ರು, ಕನ್ನಡದಲ್ಲಿ 3 ನವೋದಯಗಳಿದ್ದಾವೆ. ಒಂದು ಗೋವಿಂದ ಪೈ ಪ್ರಣೀತ ಕರಾವಳಿಯ ನವೋದಯ, ಇನ್ನೊಂದು ಮೈಸೂರು ಅರಮನೆಯ ಒಂದು ಪರಂಪರೆ BM ಶ್ರೀಧರ್ ಬಂದಿತ್ತು, ಇನ್ನೊಂದು ಧಾರವಾಡದ ಪರಂಪರೆ ಬೇಂದ್ರೆ ಅವರಿಂದ ಬಂದದ್ದು. ಇವರೆಲ್ಲರಿಗೂ ಕೂಡ ಈಗ ಆಮೇಲೆ ನವ್ಯದ ಕಾಲದಲ್ಲಿ ಬರೀತಾ ಇದ್ದವ್ರಿಗೆ ಮಾದರಿಯಾಗಿ ಅಥವಾ ಅವರಿಗೆ ದಿಕ್ಸೂಚಿಯಾಗಿ ನವೋದಯದ ಪರಂಪರೆಗಳಿತ್ತು. ಉದಾಹರಣೆಗೆ ಲಂಕೇಶ್ ಅಂತವ್ರಿಗೆ ಬಹಳ ದೊಡ್ಡ ಲೇಖಕರು. ಅವರ ಕನ್ನಡ ಸಾಹಿತ್ಯ, ಅವರು ಯಾವ ನವೋದಯದ ವಿರುದ್ಧ ಅವ್ರು ತಿರುಗಿ ಬಿದ್ದರು ಅಂದರೆ ಈ BM Shri ಪ್ರಣೀತ ನವೋದಯದ ವಿರುದ್ಧ, ಚಂದ್ರಶೇಖರ ಪಾಟೀಲರು ಬೇಂದ್ರೆ ಪ್ರಣೀತ ನವೋದಯದ ವಿರುದ್ಧ. ಈ ನವೋದಯಕ್ಕೆ ನಮ್ಮ ವರ್ಗೀಯ ಸಾಹಿತ್ಯದ ಒಂದು ಹಿನ್ನೆಲೆ ಇತ್ತು. ಬೇಂದ್ರೆಯವರಿಗೆ ಅವರ ಭಾಷೆ ಜನಪದವಾದರೂ ಕೂಡ ಅವರ ಮೇಲೆ ವೈದಿಕ ಮತ್ತು ವರ್ಗೀಯ ಸಾಹಿತ್ಯದ ಬಹಳ ದೊಡ್ಡ ಪ್ರಭಾವ ಇತ್ತು. ಆದರೆ ಕನ್ನಡ ಸೃಜನಶೀಲ ಸಾಹಿತ್ಯದ ಮುಖ್ಯಧಾರೆಗೆ ಬಾರದ ಇನ್ನೊಂದು ಪರಂಪರೆ, ಅದು ಲೋಕ ಪರಂಪರೆ. ಅದು ಕಂಬಾರ ಕೃತಿಗಳಲ್ಲಿ ಬಂತು. ಕನ್ನಡ ಕಾವ್ಯದ ಮಾದರಿ ಪಲ್ಲಟವನ್ನು, ಪ್ಯಾರಡೈಮ್ ಶಿಫ್ಟ್ ಅಂತ ಇಂಗ್ಲೀಷ್ ಹೇಳ್ಬೋದು, ಅದನ್ನು ಕಂಬಾರರು ತಮ್ಮ ಕಾವ್ಯದಲ್ಲಿ ಮಾಡಿದರು. ಅವರ ಮೊದಲ ಕಾವ್ಯದಲ್ಲಿ ಆ ಒಂದು ಉತ್ಕಟತೆ, ದೇಹ ಕೇಂದ್ರೀಯತೆ ಬಹಳ ದಟ್ಟವಾಗಿದೆ. ಆದರೆ ಬರಬರ್ತಾ ಅದು ಹೆಚ್ಚು ದಾರ್ಶನಿಕ ಹಂತಕ್ಕೆ ಹೋಗ್ತಾ ಬಂತು. ಉದಾಹರಣೆಗೆ ಅವರು ಮಹಾಮಾಯಿ ನಾಟಕವನ್ನು ಬರೆಯುವಷ್ಟೊತ್ತಿಗೆ ಅವರ ನಾಟಕ ರಚನಾ ಕ್ರಮ ಬಹಳ ದೊಡ್ಡ ಪ್ರಬುದ್ಧತೆಯನ್ನು ಪಡೆದಿತ್ತು. ಸದಾ ಈ ರೀತಿ ಬದಲಾವಣೆಯನ್ನು ತಮ್ಮ ಕೃತಿಗಳಲ್ಲಿ, ಬೆಳವಣಿಗೆಯನ್ನು, ಬರೀ ಬದಲಾವಣೆಯಲ್ಲ, ಬೆಳವಣಿಗೆಯನ್ನು ತರುತ್ತಾ ಹೋದ ಬರಹಗಾರರು ಕನ್ನಡದಲ್ಲಿ ಬಹಳ ಕಡಿಮೆ. ನನಗೆ ಗೊತ್ತಿದ್ದಾಗೆ ಬರೀತಾ ಬರೀತಾ ಬೆಳೀತಾ ಬೆಳೀತಾ ಹೋದ ಕವಿಗಳು ಅಡಿಗರು ಮತ್ತು ನರಸಿಂಹಸ್ವಾಮಿಯವರು ಬಿಟ್ಟರೆ ಬೇರೆಯವರ್ಯಾರೂ ಇಲ್ಲ. ರಾಮಚಂದ್ರ ಶರ್ಮ ಅವರ ಒಂದನೇ ಕೊನೆ ಸಕಲದವರೆಗೂ ಓದಿದ್ರೆ ಅಂಥ ವ್ಯತ್ಯಾಸ ನಿಮಗೆ ಕಾಣೋದೇ ಇಲ್ಲ. ಆದರೆ ಕಂಬಾರರು ಗಂಗಾ ಇದು ಸಿಂಗಾರವು ಅರಮನೆ ಬರೆದ ಕಾದಂಬರಿ ಬರೆದವರು ಸೂರ್ಯಶೇಖರದಂಥ ಕಾದಂಬರಿಯಿಂದ ಬರೀತಾರೆ ಅಂತ ಅದು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಈ ರೀತಿ ಅನಿರೀಕ್ಷಿತವಾದ ತಿರುವುಗಳನ್ನು ಅವರ ಕೃತಿಗಳು ಪಡ್ಕೊಳ್ತಾ ಹೋಯಿತು. ಇದು ಚಮತ್ಕಾರ.
ವಕ್ರತೆ, ಕುಂತಕ, ಯಾವುದರ ವಕ್ರತೆ ಅಂತ ಕರೀತಾರೆ ಸಂಸ್ಕೃತದಲ್ಲಿ, ಅದು ಕಂಬಾರ ಕೃತಿಗಳಲ್ಲಿ. ಆಧುನಿಕ ಪಶ್ಚಿಮದ ವಿದ್ವಾಂಸರು ಅವರನ್ನ ಫೋರ್ಗ್ರೌಂಡಿಂಗ್ ಅಂತ ಕರೀತಾರೆ. ಅದು ಕಂಬಾರ ಕೃತಿಗಳಲ್ಲಿ ವಿಪುಲವಾಗಿದೆ. ಆಮೇಲೆ ನಮ್ಮ ಮಾಧವ ಕೌಶಿಕ್ ಸಾಹೇಬರು ಹೇಳ್ತಾ ಇದ್ರು, ಸಂಪೂರ್ಣ ಸಾಹಿತ್ಯಕಾರ ಅಂತ. ಸಂಪೂರ್ಣ ಸಾಹಿತ್ಯ, ಸಂಪೂರ್ಣ ಕಲಾಕಾರರವರು. ಅವರು ಕಾವ್ಯದ ಬರೀ ಅಕ್ಷರದಲ್ಲಿ ಬರೀಲಿಲ್ಲ, ರಂಗಭೂಮಿಯಲ್ಲಿ ಬರೆದ್ರು, ಚಲನಚಿತ್ರದಲ್ಲಿ ಬರೆದ್ರು, TV ಸೀರಿಯಲಲ್ಲಿ ಬರೆದ್ರು. ಕಾವ್ಯಕ್ಕೆ ಕಾವ್ಯದ ಅನೇಕ ಮಾಧ್ಯಮ, ಯಾವ ಮಾಧ್ಯಮವನ್ನು ಕೂಡ ಅವರು ಬಳಸಿಕೊಳ್ಳದೆ ಬಿಡಲಿಲ್ಲ. ನಾನು ಲೆಕ್ಕಾಚಾರ ಆಗ್ತಿದ್ದೆ, ಕೆಲವು ಜನ ಕವಿಗಳು ಸಿನಿಮಾದ ಮಾಡ್ತಾಯಿದ್ರು. ಉದಾಹರಣೆ ನಮ್ಮ ದಿವಂಗತ ಸನ್ಮಿತ್ರ ದಿಲೀಪ್ ಚಿತ್ರೆಯವರು ಕಾವ್ಯದ ಬರೀತಾಯಿದ್ರು, ಸಿನಿಮಾದ ಮಾಡ್ತಾಯಿದ್ರು. ಅದು ಇಷ್ಟೊಂದು ಪ್ರಾಕಾರಗಳಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಿದ ಇನ್ನೊಬ್ಬ ಬರಹಗಾರ ಇಡೀ ಭಾರತದಲ್ಲಿ ನನಗೆ ಯಾರೂ ಕಾಣ್ತಾ ಇಲ್ಲ. ಮತ್ತು ಜಾಗತಿಕ ಸಂದರ್ಭದಲ್ಲೂ ಕಾಣ್ತಾ ಇಲ್ಲ. ನಮ್ಮ ಅಧ್ಯಕ್ಷ ಹೇಳಿದ್ರು, ಕಂಬಾರರು ಕೇವಲ ಕನ್ನಡ ಸಾಹಿತಿಗಳಲ್ಲ, ಭಾರತದ ಸಾಹಿತಿಗಳು ಅಂತ. ನಾನು ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಹೇಳ್ತೀನಿ, ಅವರು ಕೇವಲ ಭಾರತದ ಸಾಹಿತಿಗಳಲ್ಲ, ಅವರು ವಿಶ್ವದ ಸಾಹಿತಿಗಳು, ವಿಶ್ವದಲ್ಲೇ ಅಪರೂಪ ಸಾಹಿತಿಗಳು. ಈ ಇತ್ತೀಚೆಗೆ ನಾನು ನಮ್ಮ ಸ್ನೇಹಿತರು ಕಾಂಜಿ ಪಟೇಲ್ ಅಂತ ಗುಜರಾತಿ ಕವಿ, ಭಾರತದ ಆದಿವಾಸಿ ಕವಿಗಳ ಒಂದು 800 ಕವಿತೆಗಳನ್ನು ಇಂಗ್ಲೀಷ್ಗೆ ಹಿಂದಿಗೆ ಅನುವಾದ ಮಾಡಿಸಿ ಅದನ್ನು ಪ್ರಕಟಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮುನ್ನುಡಿ ಬರೆಯುವ ಜವಾಬ್ದಾರಿ ನನಗೆ ವಹಿಸ್ತಾ ಇದ್ದಾರೆ. ಹೀಗಾಗಿ ಭಾರತದ ಒಂದು 100 ಆದಿವಾಸಿ ಭಾಷೆಗಳ ಕವಿತೆಗಳನ್ನು ಓದುವ ಸಂದರ್ಭ ನನಗೆ ಇತ್ತೀಚೆಗೆ ದೊರಕಿತು. ನನಗೆ ಒಂದು ಆಶ್ಚರ್ಯ ಆಯಿತು ಅಂದರೆ, ಕಂಬಾರರ ಕಾವ್ಯದಲ್ಲಿ, ಕಾದಂಬರಿಗಳಲ್ಲಿ, ನಾಟಕಗಳಲ್ಲಿ ಕಾಣುವ ಲೋಕ ಆ ಆದಿವಾಸಿ ಸಮಾಜದ ಬಹಳ ಹತ್ತಿರದಲ್ಲಿದೆ.
ಒಬ್ಬ ಆದಿವಾಸಿ ಕವಿ ಬರೀತಾನೆ, ಜುನ್ಸಾರಿ ಎನ್ನುವ ಒಂದು ಆದಿವಾಸಿ ಭಾಷೆ ಕವಿ, ಬೆಟ್ಟದ ಮನುಷ್ಯ ಈಗ ನಗರಕ್ಕೆ ಬಂದಿದ್ದಾನೆ, ಅವನು ಬೆಟ್ಟವನ್ನು ಮರೆತಿದ್ದಾನೆ, ಸೂರ್ಯೋದಯವನ್ನು ಮರೆತಿದ್ದಾನೆ, ಚಂದ್ರೋದಯವನ್ನು ಮರೆತಿದ್ದಾನೆ. ಈ ಆಧುನಿಕತೆಯ ಬರ್ಬರ ಹಲ್ಲೆ ಏನಾಗಿದೆ ಒಂದು ಬೇರೂರಿದ ಪರಂಪರೆಗಳ ಮೇಲೆ, ಅದರ ಒಂದು ಘನೀಕೃತವಾದ ಚಿತ್ರಣವನ್ನು ನಾವು ಕಂಬಾರರಲ್ಲಿ ಕಾಣ್ತೇವೆ. ಆಮೇಲೆ ಅವರು ನವ್ಯ ಸಾಹಿತ್ಯ ಸಂದರ್ಭದಲ್ಲಿ ಬರೆದು ಕೂಡ ನವ್ಯತೆಯ ಕಟುವಾದ ಒಂದು ಟೀಕೆ ಅವರ ಕಾವ್ಯದಲ್ಲಿದೆ. ಉದಾಹರಣೆಗಾಗೆಲ್ಲ ನಾವು ಕೆಂಪು ಬಾವುಟ ಹಿಡ್ಕೊಂಡು ಓಡ್ತಾ ಇದ್ದು, ಕಮ್ಯುನಿಸ್ಟ್ ಆಗಿದ್ದು. ಆ ಸಂದರ್ಭದಲ್ಲಿ ಕಂಬಾರರು ಈ ಕಮ್ಯುನಿಸಮ್ನ ಅಪಾಯಗಳನ್ನು ತಮ್ಮ ಕೃತಿಯನ್ನು ಗುರುತಿಸಿದ್ರು. ಅವರ ಬಾವೆತ್ ಸತ್ತು ಕವಿತೆ ಏನಿದೆ ಅದರಲ್ಲಿ ಆ ಕಮ್ಯುನಿಸ್ಟ್ ವಿಚಾರಧಾರೆಯ ಒಂದು ಆಕರ್ಷಣೆ ಮತ್ತು ವಿಕರ್ಷಣೆ ಎರಡನ್ನೂ ತೋರಿಸ್ತಾರೆ ಅವರು. ಬಾಬಾ ಅದು ಮಾಡಿದೆ ಇದು ಮಾಡಿದೆ ಹೇಳ್ತಾ ಹೇಳ್ತಾ ಹೋಗಿ ಕೊನೆಗೆ ಕಂಡ ಕಾಮಾಲೆಯ ಕಾಣದೆ ಹೋದೆ ಅಂತ ಹೇಳ್ತಾರೆ. ಆಮೇಲೆ ಯಾವುದನ್ನ ಆಧುನಿಕತೆಗೆ ಎರಡು ಮುಖಗಳಿದ್ದಾವೆ ಆಕ್ಟೇವ್ ಪಾಸ್ ಗುರುಸೋ ರೀತಿಯಲ್ಲಿ. ಒಂದು ಸೋಷಲಿಸಮ್ಮು, ಇನ್ನೊಂದು ಲಿಬರಲಿಸಮ್ಮು. ಇವೆರಡು ದೃಷ್ಟಿಗಳನ್ನು ಕೂಡ ಕಂಬಾರ ಕೃತಿಗಳು ಒಪ್ಪಿಕೊಳ್ಳುವುದಿಲ್ಲ. ಯಾಕೆಂದರೆ ರೂಢಮೂಲ ಸಂಸ್ಕೃತಿಗಳ ಒಂದು ದೊಡ್ಡ ಲೋಕ ಏನಿತ್ತು ಆ ಲೋಕವನ್ನು ಮತ್ತೆಂದೂ ನಾವು ವಾಪಸ್ಸು ಪಡೆದುಕೊಳ್ಳದ ಹಾಗೆ ಆಧುನಿಕತೆ ನಾಶ ಮಾಡಿರುವುದನ್ನು, ಆ ವಿನಾಶದ ಒಂದು ಚಿತ್ರಣವನ್ನು ಅವರು ಎಲ್ಲ ಅವರ ಕೃತಿಗಳು ಅಂದರೆ ಆ ವಿನಾಶದ ಮಧ್ಯೆ ಮತ್ತೆ ಪುನರ್ನಿರ್ಮಾಣ ಮಾಡುವ ಶಕ್ತಿಗಳು ಕೆಲಸ ಮಾಡೋದು ಚಿತ್ರಿಸ್ತಾರೆ. ಆದರೆ ವಿನಾಶದ ಚಿತ್ರಣ ಇಷ್ಟು ನಿಷ್ಠುರವಾಗಿ ನಿರ್ದಾಕ್ಷಿಣ್ಯವಾಗಿ ಚಿತ್ರಿಸಿದ ಅದು ಇನ್ನಾವ ಬರಹಗಾರನು ಕಂಡಿಲ್ಲ. ಅದಕ್ಕೆ ಭಾಳ ಧೈರ್ಯ ಬೇಕು. ಈ ದೇಶಭಕ್ತಿ ಅನ್ನೋದು ದೊಡ್ಡ ಒಂದು ಪೊಳ್ಳು ಇದಾದಾಗ ನಮ್ಮ ಭಾರತಾಂಬೆ ಸಾವಿರ ಹೊಟ್ಟೆಗಳಿಂದ ಅವ್ವಾದಿಸಿಕೊಂಬಾಕಿ ಈ ರೀತಿ ಕವಿತೆಗಳು ಬರೀತಾ ಇದ್ರು. ಲಂಕೇಶ್ ಆಗಿ ಬರೋ ದೇಶಭಕ್ತ ಸೂಳೆ ಮಗನ ಗತಿಗೀತೆ ಅಂತ, ಅದು ಬೇರೆ. ಅದು ಆದರೆ ಕಂಬಾರರ ಒಂದು ಟೀಕೆ ಹೆಚ್ಚು ಸೂಕ್ಷ್ಮವಾಗಿದೆ, ಹೆಚ್ಚು ತಳಸ್ಪರ್ಶಿಯಾಗಿದೆ.
ಅಂದರೆ ನಾವು ಪಡೆದುಕೊಳ್ಳುವುದಕ್ಕಿಂತ ಹೆಚ್ಚು ಮೌಲಿಕವಾದ್ದನ್ನು ನಾವು ಕಳೆದುಕೊಂಡಿದ್ದೇವೆ ಅನ್ನೋದನ್ನು ಅವರ ಕೃತಿಗಳು ನಮಗೆ ತೋರಿಸ್ತವೆ, ನಿಶ್ಚಲವಾಗಿ ತೋರಿಸ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಬಹಳ ಜನ ಭಾರತೀಯ ಸಂಸ್ಕೃತಿ ಅಂದರೆ ಬರೀ ರಾಮಾಯಣ ಮಹಾಭಾರತ ಅಂತಾರೆ. ಆದರೆ ಆ ರಾಮಾಯಣ ಮಹಾಭಾರತಗಳಲ್ಲಿ ನೂರಾರು ರಾಮಾಯಣಗಳಿವೆ, ನೂರಾರು ಮಹಾಭಾರತಗಳಿವೆ. ಕಂಬಾರರು ಅವರ ಕೃತಿಗಳಲ್ಲಿ ಎಲ್ಲೂ ಕೂಡ ರಾಮಾಯಣ ಮತ್ತು ಮಹಾಭಾರತಗಳಿಂದ ಪ್ರೇರಣೆಯನ್ನು ಪಡೆಯೋದಕ್ಕೆ ಹೋಗಿಲ್ಲ. ಯಾಕೆ? ಇದಕ್ಕೆ ಹೊರತಾದ ಜನರ ಲೋಕ ಪುರಾಣಗಳಿದ್ದಾವೆ. ನಾವು ಮಂಟೇಸ್ವಾಮಿ ಪುರಾಣ, ಮಲೆ ಮಹದೇಶ್ವರ ಕಾವ್ಯ, ಜುಂಜಪ್ಪನ ಕತೆ ಯಾವ ರಾಮಾಯಣ ಮಹಾಭಾರತಕ್ಕೂ ಕಡಿಮೆ ಅಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಭಾಳ ಹಿಂದೆ ಅವ್ರಿಗೆ ನೆನಪಿಲ್ಲ, ಒಂದು ರೇಡಿಯೋ ಇಂಟರ್ವ್ಯೂದಲ್ಲಿ ಹೇಳಿದರು ಅವರು, ಆಗ ನನಗಿನ್ನೂ ಅವ್ರ ಪರಿಚಯ ಇರಲಿಲ್ಲ. ನೀವು ಯಾವ ರೀತಿ ಕವಿತೆ ಬರಿಬೇಕು ಅಂತ ಇದ್ದೀರಾ, ನೀವು ಎಷ್ಟು ಸದಾಯ ಕವಿತೆ ಬರೀತೀರಾ ಅಂತ ಯಾರೋ ಒಬ್ಬ ಸಂದರ್ಶಕ ಕೇಳಿದಾಗ ಅವ್ರು ಹೇಳಿದರು, ನನಗೆ ಕವಿಯಾದರೆ ಶಿಲಪ್ಪದಿಗಾರದ ಕವಿದ ಅಲ್ಲ, ಇಳಗೋಡಿಗಳು ಆ ಥರದ ಕಾವ್ಯವನ್ನು ಬರೀಬೇಕು, ಇಡೀ ಒಂದು ಲೋಕ ಅದನ್ನು ಕಾಣಬೇಕು. ಶಿಲಪ್ಪದಿಗಾರದಲ್ಲಿ ನಾಟಕ ಇದೆ, ಕಾವ್ಯ ಇದೆ. ಆ ಕಾಲದ ಸಿನಿಮಾ ಇರಲಿಲ್ಲ, ಆದರೆ ಶಬ್ದಗಳಲ್ಲಿ ಅವರು ಸಿನಿಮಾ ರೀತಿಯ ಚಿತ್ರಗಳನ್ನು ಅವ್ರು ಬಿಡಿಸ್ತಾರೆ. ಅವರು ಅಲ್ಲಿ ದುರಂತ ಇದೆ, ಲೌಕಿಕ ಇದೆ, ಆಧ್ಯಾತ್ಮ ಇದೆ. ಈ ರೀತಿ ಒಂದು ಸಮಗ್ರ ಅನುಭವದ ಒಂದು ಅದು ಇಡೀ ಒಂದು ಪ್ರಯತ್ನವನ್ನು ನಾವು ಕಂಬಾರ ಕೃತಿಗಳಲ್ಲಿ ಕಾಣ್ತೀವಿ. ಅವ್ರಿಗೆ ಭಾಳ ಹತ್ತಿರವಾದ ಕವಿ. ನಾನು ಸೂರ್ಯಶೇಖರ್ ಅದಕ್ಕೆ ಮುದುರಿ ಬರೆದಾಗ ಹೇಳಿದ್ದೆ, ಇವು ಇಳಗೋಳಿಗಳಿಗೆ ಭಾಳ ಹತ್ತಿರವಾದ ಕವಿ ಕಂಬಾರರು. ಆದರೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ದ್ರಾವಿಡ ಸಂವೇದನೆಯನ್ನು ಮೊಟ್ಟ ಮೊದಲಿಗೆ ಕಂಬಾರರು ತಂದಿದ್ದಾರೆ. ಇದ್ಯಾವ BM Shri Tamil ಸಾಹಿತ್ಯ ಗೊತ್ತಿತ್ತು, ಆದರೆ ದ್ರಾವಿಡ ಸಂವೇದನೆ ಅವರಲ್ಲಿರಲಿಲ್ಲ, ಬೇಂದ್ರೆ ಅವರಲ್ಲಿರಲಿಲ್ಲ.
ಕಂಬಾರಿಗೆ ತಮಿಳು ಗೊತ್ತಿದ್ದ ರಾಮಾನುಜಂ ಅವರು ರಾಮಾನುಜನವರು ಇರಲಿಲ್ಲ. ಆದರೆ ಕಂಬಾರರು ನೇರವಾಗಿ ಜನರ ಪರಂಪರೆಯಿಂದ ತಮ್ಮ ಸಂಪನ್ಮೂಲಗಳನ್ನು ಪಡೆದುಕೊಂಡ ಕಾರಣ ಆ ದ್ರಾವಿಡ ಪರಂಪರೆಯ ಒಂದು ಮುಂದುವರಿಕೆಯಾಗಿದ್ದಾರೆ ಅವರು. ದ್ರಾವಿಡ ಪರಂಪರೆ ಅಂದರೆ ದ್ರಾವಿಡ ಮುನ್ನೇತ್ರ ಕಳಗದ ಪರಂಪರೆ ಅಲ್ಲ, ಅದು ಬಹಳ ಸಂಕುಚಿತವಾದ್ದು. ಒಂದು ಲೋಕದೃಷ್ಟಿ ಏನಿದೆ ಶಿಲಪದಿಗಾರದಲ್ಲಿ, ಮಣಿಮೇಗಲೈನಲ್ಲಿ, ನಮ್ಮ ಸಂತರ ಇನ್ನೊಂದು ವಚನಕಾರರಿಂದ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಸಂಪನ್ಮೂಲಗಳನ್ನು ಪಡೆದುಕೊಂಡವರು ಕಂಬಾರು, ವಿಶೇಷವಾಗಿ ಅಲ್ಲಮದಿಂದ. ಅವ್ರು ನನಗೆ ಹೇಳೋದು ತಮಾಷೆಯಾಗಿ, ಕನ್ನಡದಲ್ಲಿ ಮೂರೇ ಜನ ಕವಿಗಳು, ಬಸವಣ್ಣ, ಅಕ್ಕಮಾದೇವಿ, ಆಮೇಲೆ ನಾನು. ನಾನಾದ್ರಲ್ಲಿ ಇದಾಗ್ಬೋದು ಅಂತ ಹೇಳಿದ್ರು. ಅದಾಗಿದೆ ಇಲ್ಲ ಗೊತ್ತಿಲ್ಲ, ಆದರೆ ವಚನ ಪರಂಪರೆಯನ್ನು ಅಷ್ಟು ಸೃಜನಾತ್ಮಕವಾಗಿ ಪುನರಚನೆ ಮಾಡಿದವರು ಕಂಬಾರ. ಈ ರೀತಿ ಯಾವ ಪರಂಪರೆಗಳಿಗೆ ನಮ್ಮ ನವ್ಯ ಸಾಹಿತಿಗಳು ಬೆನ್ನು ತಿರುಗಿಸಿದರು, ಅದಕ್ಕೆ ಆತುಕೊಂಡು ಕಂಬಾರರು ಒಂದು ಶಬ್ದ ಲೋಕವನ್ನು ನಿರ್ಮಿಸಿದ ವಿಶ್ವಕರ್ಮರಾಗಿದ್ದಾರೆ. ಅವರನ್ನು ಈ ಫೆಲೋಶಿಪ್ ಪಡೆದಕ್ಕಾಗಿ ಅಭಿನಂದಿಸ್ತೇನೆ. ಅವರ ಪ್ರತಿಭೆಗೆ ಶರಣು ಹೇಳುತ್ತಾ ನನ್ನ ಅಸ್ತವ್ಯಸ್ತ ಮಾತುಗಳನ್ನು ಕೇಳಿಸಿಕೊಂಡ ನಿಮ್ಮೆಲ್ಲರಿಗೆ ಕೃತಜ್ಞತೆಯನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.